ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮುಖನ ಗ್ಲೋ ಆಗೋಕ್ಕೆ ಸಿಂಪಲ್ಲಾಗಿ ಒಂದು ರೆಮಿಡಿನ ಹೇಳ್ತೀನಿ. ಇದು ತುಂಬ ಚೆನ್ನಾಗಿ ವರ್ಕ್ ಆಗೋವಂಥದ್ದು. ಎಲ್ಲರ ಮನೇಲೂ ಪೌಂಡ್ಸ್ ಅನ್ನೋದು ಇದ್ದೇ ಇರುತ್ತೆ. ಇದು ಒಳ್ಳೆ ಬ್ಯೂಟಿ ಟಿಪ್ಸ್ ಅಂತಲೇ ಹೇಳ್ಬೋದು. ಇದನ್ನು ನೀವು ಅಪ್ಲೈ ಮಾಡಿಕೊಂಡು ಒಮ್ಮೆ ಒಂದು ಒನ್ ಡೇ ಅಪ್ಲೈ ಮಾಡಿದ್ರೆ ಸಾಕು, ಇನ್ಸ್ಟಂಟಾಗಿ ಮುಖ ಬ್ರೈಟ್ ಆಗೋದ್ರ ಜೊತೆಗೆ ತುಂಬಾ ಸ್ಮೂತ್ ಅನಿಸುತ್ತೆ. ನೀವು ಎರಡೇ ಎರಡು ಇಂಗ್ರೀಡಿಯೆಂಟ್ಸ್ ಎಲ್ಲ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬಾ ಸ್ಮೂತ್ ಆಗೋಕ್ಕೆ ಸ್ಕಿನ್ನು. ಮುಖದ ಮೇಲೆ ಕೈ ಇಟ್ಟರೆ ಹಾಗೆ ಜಾರಬೇಕು, ಅಷ್ಟು ಚೆನ್ನಾಗಿ ಸ್ಕಿನ್ನ ಸ್ಮೂತ್ ಮಾಡುತ್ತೆ. ಇದು ತುಂಬಾ ಚೆನ್ನಾಗಿ ಸಾಫ್ಟ್ ಮಾಡುತ್ತೆ. ನೋಡಿ, ನಾನು ಸ್ವಲ್ಪ ಪೌಡರ್ನ ತೊಗೊಂಡಿದ್ದೀನಿ. ಅದರ ಜೊತೆ ಒಂದು ಎರಡು ಸ್ಪೂನ್ ಪೌಡರ್ ಅಂದ್ಕೊಳ್ಳಿ. ಅದರ ಜೊತೆ ಒಂದು ಹದಕ್ಕೆ ತಕ್ಕ ಹಾಗೆ ಮೊಸರನ್ನು ಸೇರಿಸ್ಕೊಳ್ಳಿ. ಇದನ್ನು ಮುಖಕ್ಕೆ ಅಪ್ಲೈ ಮಾಡೋದ್ರಿಂದ ಮುಖ ತುಂಬಾ ಬ್ರೈಟ್ ಆಗುತ್ತೆ. ಯಾವುದೇ ಫೇಶಿಯಲ್ ಬೇಕಂತಿಲ್ಲ, ಅಷ್ಟು ಚೆನ್ನಾಗಿ ನಿಮಗೆ ಸ್ಕಿನ್ನ ಶೈನ್ ಕೊಡುತ್ತೆ. ಏನಿದು ಈ ಥರ ಟಿಪ್ಸು ಅಂತ ಅಂದ್ಕೋಬೇಡಿ, ಇದರಿಂದ ಏನು ಸೈಡ್ ಎಫೆಕ್ಟ್ಸ್ ಇಲ್ಲ. ಒಮ್ಮೆ ಟ್ರೈ ಮಾಡಿ ನೋಡಿದರೆ ಮಾತ್ರ ನಿಮಗೆ ಗೊತ್ತಾಗುತ್ತೆ. ಇದರ ಜೊತೆ ಇದಾದಮೇಲೆ ಒಂದು ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ಕೊಳ್ಳಿ. ಇದು ಕೂಡ ಅಷ್ಟೇ, ನಿಮ್ಮ ಮುಖ ಶೈನ್ ಹಾಗೆ ಗ್ಲೋ ಆಗೋಕ್ಕೆ ತುಂಬಾ ಹೆಲ್ಪ್ ಆಗುವಂಥದ್ದು. ನಾನಿಲ್ಲಿ ಒಂದು ಚಿಕ್ಕ ಗಾತ್ರದ ಆಲೂಗಡ್ಡೆ ತೊಗೊಂಡಿದ್ದೀನಿ. ನಿಮಗೆ ಫೇಸ್ ಪ್ಯಾಕ್ ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಸೇರಿಸ್ಕೊಳ್ಳಿ. ನಾನು ಒಂದು ಮೀಡಿಯಮ್ ಸೈಜ್ ಆಲೂಗಡ್ಡೆನ ತೊಗೊಂಡು ಅದನ್ನು ಅದರ ರಸ ತೆಕ್ಕೋಬೇಕು. ನಾನು ಇದನ್ನು ಗ್ರೈಂಡ್ ಕೂಡ ಮಾಡ್ಕೋಬೋದು. ಗ್ರೈಂಡ್ ಮಾಡಿದ್ರೆ ಒನ್ ಟೈಮ್ ಅಷ್ಟೇ ಯೂಸ್ ಮಾಡೋಕ್ಕಾಗುತ್ತೆ. ನೀವು ಈ ರೀತಿ ತುರಿದಿಟ್ಕೊಂಡ್ರೆ ಇದನ್ನು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಮತ್ತೆ ನೆಕ್ಸ್ಟ್ ಟೈಮ್ ಕೂಡ ಯೂಸ್ ಮಾಡ್ಬೋದು. ಅದಕ್ಕೋಸ್ಕರ ನಾನು ಇದನ್ನು ತುರಿದು ಇದರಲ್ಲಿ ಬೇಕಾಗಿರೋದು ಇದನ್ನು ತಗೋತಾ ಇದ್ದೀನಿ. ಇವಾಗ ತುರಿದಿಡ್ತೀರಲ್ಲ, ಅದನ್ನು ನೀವು ಫ್ರಿಜ್ಜಲ್ಲಿ ಇಟ್ಬಿಟ್ಟು ನೆಕ್ಸ್ಟ್ ಡೇ ಕೂಡ ಅದನ್ನು ನೀವು ಮುಖಕ್ಕೆ ಅಪ್ಲೈ ಮಾಡ್ಕೋಬೋದು. ನಾವು ಫಸ್ಟ್ ಮಾಡಿದ್ದೀವಲ್ಲ ಪೌಂಡ್ಸ್ ಫೇಸ್ ಪ್ಯಾಕ್ನ ಅಪ್ಲೈ ಮಾಡಾದಮೇಲೆ ಇದನ್ನು ಯೂಸ್ ಮಾಡಿ, ತುಂಬಾ ಚೆನ್ನಾಗಿ ಮುಖ ಗ್ಲೋ ಆಗುತ್ತೆ. ಹಾಗೆ ಇವಾಗ ಮಾಡ್ತಿದ್ದೀವಲ್ಲ ಆಲೂ ಜ್ಯೂಸ್ದು, ಇದು ನಿಮಗೆ ಮುಖದಲ್ಲಿ ಕಲೆಗಳು, ಸ್ಕಿನ್ ಏನೇ ಪ್ರಾಬ್ಲಮ್ ಇದ್ರೂ ಕೂಡ ಕಡಿಮೆ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ನಾನು ಈ ರೀತಿ ಸೋಸ್ಕೋತಾ ಇದ್ದೀನಿ. ಇದನ್ನು ಡೈರೆಕ್ಟ್ ಅಪ್ಲೈ ಮಾಡೋಕ್ಕೆ ಹೋಗಬಾರ್ದು. ಇದನ್ನು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಹಾಗೆ ಬಿಟ್ಟರೆ ನಮಗೆ ಇದರಲ್ಲಿ ಬೇಕಾಗಿರುವಂಥ ಒಂದು ಟೈಪು ಪೇಸ್ಟ್ ಥರ ಸಿಗುತ್ತೆ ಆಲೂದು. ಅದನ್ನು ನಾವು ಫೇಸ್ ಪ್ಯಾಕ್ಗೆ ಯೂಸ್ ಮಾಡುವಂಥದ್ದು. ನೋಡಿ, ಇನ್ನೊಂದ್ಸಲ ಫುಲ್ಲು ತೊಗೋತಾ ಇದ್ದೀನಿ ನಾನು. ನೋಡಿದ್ರಲ್ಲ, ಇಷ್ಟು ಸಿಕ್ಕಿದೆ. ಇವಾಗ ನಾನು ತೊಗೊಂಡಿರೋದು ಮೀಡಿಯಮ್ ಆಲೂ, ಆಲೂಗಡ್ಡೆ ಮೀಡಿಯಮ್ ತೊಗೊಂಡಿದ್ದೀನಿ ನಾನು.
ಇಷ್ಟು ಸಾಕು. ಇವಾಗ ನೋಡಿ, ಇದನ್ನು ನಾನು ಒಂದು ಚಿಕ್ಕ ಬಾಕ್ಸಲ್ಲಿ ಹಾಕ್ಬಿಟ್ಟು ಫ್ರಿಜ್ಜಲ್ಲಿ ಇಡ್ತೀನಿ. ಇದನ್ನು ನೆಕ್ಸ್ಟ್ ಡೇ ಕೂಡ ಅಪ್ಲೈ ಮಾಡ್ಕೋಬೋದು, ಇಲ್ಲ ಅಂದರೆ ಡೇಯಲ್ಲೇ ಟೂ ಟೈಮ್ ಕೂಡ ಅಪ್ಲೈ ಮಾಡ್ಕೋಬೋದು. ತುಂಬಾ ಚೆನ್ನಾಗಿ ಮುಖನ ಗ್ಲೋ ಮಾಡುತ್ತೆ. ಮುಖದಲ್ಲಿ ಯಾವುದೇ ರೀತಿ ಕಲೆ ಆಗಲಿ, ಸ್ಕಿನ್ ಪ್ರಾಬ್ಲಮ್ನ ಕಡಿಮೆ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಇದನ್ನು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಹಾಗೆ ಬಿಟ್ಟು ಅದಾದಮೇಲೆ ತೋರಿಸ್ತೀನಿ ಇದರಲ್ಲಿ ನಾವು ಏನು ತೊಗೋಬೇಕು ಅಂತ. ಇದಾದಮೇಲೆ ಈ ಫೇಸ್ ಪ್ಯಾಕ್ನ ನೀವು ಫಸ್ಟ್ ಪೊಂಡ್ಸ್ ಫೇಸ್ ಪ್ಯಾಕ್ ಮಾಡಿದ್ದೀರಲ್ಲ, ಅದನ್ನು ಹದಿನೈದು ನಿಮಿಷ ಮುಖಕ್ಕೆ ಅಪ್ಲೈ ಮಾಡಿಬಿಟ್ಟು ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡಿದ ಕೂಡಲೇ ಈ ಆಲೂ ಫೇಸ್ ಪ್ಯಾಕ್ನ ಅಪ್ಲೈ ಮಾಡಿಕೊಂಡು ಅರ್ಧ ಗಂಟೆ ಹಾಗೆ ಬಿಡಿ. ಇದನ್ನು ಅಪ್ಲೈ ಮಾಡೋದ್ರಿಂದ ನಿಮ್ಮ ಸ್ಕಿನ್ ಕೂಡ ಟೈಟ್ ಆಗುತ್ತೆ. ಸ್ಕಿನ್ನೆಲ್ಲ ಜೋತು ಬಿದ್ದು ಏಜ್ ಆಗಿರೋ ಥರ ಕಾಣೋರಿಗೆ ಇದು ತುಂಬಾ ಹೆಲ್ಪ್ಫುಲ್. ಇದು ನೋಡಿದ್ರಲ್ಲ, ಕೆಳಗಡೆ ಒನ್ ಟೈಪ್ ದೋಸೆ ಹಿಟ್ಟು ಥರ ಕೂತಿದೆಯಲ್ಲ, ಅದೇ ನಮಗೆ ಬೇಕಾಗಿರೋವಂಥ ದ್ರವ. ನೋಡಿ, ಆಲೂ ಜ್ಯೂಸ್ ಎಲ್ಲ ತೆಗೆದುಬಿಟ್ಟು ನಾನು ಆ ಪೇಸ್ಟ್ ಅಷ್ಟೇ ತೊಗೋತಾ ಇದ್ದೀನಿ. ಇದಕ್ಕೂ ಕೂಡ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಬೇಕಾ ಅಂತಿಲ್ಲ, ಸಿಂಪಲ್ಲಾಗಿ ಮೂರೇ ಮೂರು ಇಂಗ್ರೀಡಿಯೆಂಟ್ಸು, ಅದು ನಿಮ್ಮ ಮನೆಯಲ್ಲೇ ಸಿಗುವಂಥ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ನೀವು ಈ ಫೇಸ್ ಪ್ಯಾಕ್ನ ಮಾಡ್ಕೋಬೋದು. ಒಮ್ಮೆ ಟ್ರೈ ಮಾಡಿ ನೋಡಿ, ಅದಾದಮೇಲೆ ನಿಮಗೆ ಇದರ ರಿಸಲ್ಟ್ ಗೊತ್ತಾಗುತ್ತೆ. ಓಕೆನಾ? ಇದಕ್ಕೆ ನಾನು ಒಂದು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ತೊಗೋತಾ ಇದ್ದೀನಿ. ಇದೇನು ಜಾಸ್ತಿ ಪ್ರಮಾಣದಲ್ಲಿ ಬೇಕು ಅಂತ ಏನಿಲ್ಲ, ಜಸ್ಟ್ ಒಂದು ಸ್ಪೂನ್ ಅಕ್ಕಿ ಹಿಟ್ಟು ಹಾಕಿ ಸಾಕು. ಇನ್ನೊಂದು ಅರ್ಧ ಸ್ಪೂನ್ ಆಗುವಷ್ಟು ಹನಿ ಜೇನುತುಪ್ಪನ ಸೇರಿಸ್ಕೊಳ್ಳಿ. ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀವು ನಿಮ್ಮ ಮುಖಕ್ಕೆ ಅಪ್ಲೈ ಮಾಡೋದ್ರಿಂದ ಸ್ಕಿನ್ನಲ್ಲಿ ಏನೇ ಪ್ರಾಬ್ಲಮ್ ಇದ್ದರೂ ಕೂಡ ಕಡಿಮೆ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ಚಿಕ್ಕ ಪುಟ್ಟ ಪಿಂಪಲ್ ಏಳ್ತಾ ಇರುತ್ತೆ, ಹಾಗೆ ಕಪ್ಪು ಮಾರ್ಕ್ ಆಗಲಿ, ಟ್ಯಾನಿಂಗ್ ಆಗಲಿ, ಸನ್ ಟ್ಯಾನ್ಗಂತೂ ತುಂಬಾ ಒಳ್ಳೆಯದಿದು. ನೋಡಿ, ಒಳ್ಳೆ ಯಾವುದೋ ಒಂದು ಕ್ರೀಮ್ ಅನ್ನೋ ಥರ ರೆಡಿ ಆಗಿದೆ. ಇವಾಗ ಇದನ್ನು ಮುಖಕ್ಕೆ ಅಪ್ಲೈ ಮಾಡ್ಕೋಬೇಕು. ಇದು ಸೇಮ್ ಒಂದು ಕ್ರೀಮ್ ಥರ ಅನಿಸುತ್ತೆ, ಇದು ಅಷ್ಟು ಚೆನ್ನಾಗಿ ರೆಡಿ ಆಗುತ್ತೆ. ಇವಾಗ ನಾನು ಇದೆರಡು ಫೇಸ್ ಪ್ಯಾಕ್ನ ಮುಖಕ್ಕೆ ಅಪ್ಲೈ ಮಾಡಿ ತೋರಿಸ್ತೀನಿ, ಜಾಸ್ತಿ ಟೈಮ್ ಏನು ವೇಸ್ಟ್ ಮಾಡಲ್ಲ. ನೋಡಿ, ಮುಖನ ಚೆನ್ನಾಗಿ ವಾಶ್ ಮಾಡಿದ್ದಾದಮೇಲೆ ನೀವು ಮುಖಕ್ಕೆ ಪೌಂಡ್ಸ್ ಫೇಸ್ ಪ್ಯಾಕ್ನ ಫಸ್ಟು ಅಪ್ಲೈ ಮಾಡಿ. ಇದೇನು ಸ್ಕ್ರಬ್ ಮಾಡಬೇಕು ಈ ರೀತಿ ಏನೂ ಇಲ್ಲ, ಡೈರೆಕ್ಟಾಗಿ ನೀವು ಮುಖಕ್ಕೆ ಅಪ್ಲೈ ಮಾಡಿಕೊಂಡು ಮುಖನ ವಾಶ್ ಮಾಡಿಕೊಂಡ್ರೆ ಸಾಕು. ಈ ಪೌಂಡ್ಸು ಫ್ಲೇವರ್ ಹೆಂಗೆ ಬರುತ್ತೆ ಅಂದರೆ ಘಮ ಘಮ ಅಂತಿರುತ್ತೆ, ತುಂಬಾ ಚೆನ್ನಾಗಿ ಸ್ಮೆಲ್ ಬರುತ್ತೆ, ಹಾಗೆ ಅಷ್ಟೇ ಚೆನ್ನಾಗಿ ಮುಖನ ಸ್ಮೂತ್ ಮಾಡುತ್ತೆ. ಇದನ್ನು ಅಪ್ಲೈ ಮಾಡೋದು ಯಾಕಪ್ಪ ಅಂದರೆ ನಿಮ್ಮ ಮುಖ ತುಂಬ ಸ್ಮೂತ್ ಮಾಡುತ್ತೆ. ಎಷ್ಟು ಸ್ಮೂತ್ ಅಂದರೆ ಕೈ ಇಟ್ಟರೆ ಜಾರಬೇಕು, ಅಷ್ಟೊಂದು ಸ್ಮೂತ್ ಅನ್ನೋ ಥರ ಫೀಲ್ ಆಗುತ್ತೆ. ಬೇಕಾದರೆ ಒಮ್ಮೆ ಟ್ರೈ ಮಾಡಿ. ಇದರಲ್ಲಿ ಏನು ಜಾಸ್ತಿ ದುಡ್ಡು ಬೇಕಂತ ಏನಿಲ್ಲ, ಜಸ್ಟ್ ಒಂದು ಪೌಂಡ್ಸ್ ಹತ್ತು ರೂಪಾಯಿಗೆಲ್ಲ ಸಿಗುತ್ತೆ. ಇನ್ನು ಮೊಸರು ಮನೇಲಿ ತಂದಿದ್ದೇ ಇರ್ತೀರ, ಆರಾಮಾಗಿ ಈ ಫೇಸ್ ಪ್ಯಾಕನ್ನ ಅಪ್ಲೈ ಮಾಡ್ಕೋಬೋದು. ನಾನು ಜಸ್ಟ್ ಒಂದು ಮಸಾಜ್ ಮಾಡ್ತಾಯಿದ್ದೀನಿ. ನಿಮ್ಮ ಮುಖಕ್ಕೆ ನೀವು ಎಷ್ಟು ಮಸಾಜ್ ಮಾಡ್ತೀರೋ ಅಷ್ಟು ಬ್ಲಡ್ ಸರ್ಕ್ಯೂಟ್ ಕರೆಕ್ಟಾಗಿ ಆಗಿಬಿಟ್ಟು ಆ ಪಿಂಪಲ್ಗಳು ಕಡಿಮೆ ಮಾಡೋಕ್ಕೆ ಹಾಗೆ ಸ್ಕಿನ್ ಪ್ರಾಬ್ಲಮ್ನ ಅವಾಯ್ಡ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಮುಖದಲ್ಲಿ ಬ್ಲಡ್ ಸರ್ಕ್ಯೂಟ್ ಚೆನ್ನಾಗಿ ಆಗಬೇಕು. ನೋಡಿದ್ರಲ್ಲ, ನಾನು ಫುಲ್ ಮುಖಕ್ಕೆ ಅಪ್ಲೈ ಮಾಡಿ ಹದಿನೈದು ನಿಮಿಷ ಬಿಟ್ಟು ಮುಖನ ವಾಶ್ ಮಾಡ್ತೀನಿ. ಇದೇನು ಒಣಗಬೇಕಂತಿಲ್ಲ, ಬೇಗ ಒಣಗಲ್ಲ ಕೂಡ, ಯಾಕಂದರೆ ಮೊಸರು ಸೇರಿಸಿದ್ರಿಂದ ತುಂಬ ಬೇಗ ಡ್ರೈ ಆಗಲ್ಲ. ನೋಡಿ, ಮುಖನ ವಾಶ್ ಮಾಡ್ಕೊಂಬಂದೆ ಎಷ್ಟು ಬ್ರೈಟ್ ಆಗುತ್ತೆ ಅಂದರೆ ಅದು ನೀವು ಟ್ರೈ ಮಾಡಿ ನೋಡಿದ್ರೆ ಮಾತ್ರ ಗೊತ್ತಾಗುತ್ತೆ. ಇವಾಗ ನಾನು ಮುಖನ ಒರೆಸ್ಕೊಂಡು ಡೈರೆಕ್ಟಾಗಿ ಆಲೂ ಫೇಸ್ ಪ್ಯಾಕನ್ನ ಅಪ್ಲೈ ಮಾಡ್ತಾಯಿದ್ದೀನಿ. ಇದು ಕೂಡ ಅಷ್ಟೇ, ಜಾಸ್ತಿ ಹೊತ್ತು ಸ್ಕ್ರಬ್ ಮಾಡಬೇಕು, ಮಸಾಜ್ ಮಾಡಬೇಕಂತಿಲ್ಲ. ಜಸ್ಟ್ ಮುಖಕ್ಕೆ ಅಪ್ಲೈ ಮಾಡಿಕೊಂಡು ನೀವು ಮಸಾಜ್ ಮಾಡಿ ಒಂದು ಫೈವ್ ಮಿನಿಟ್ಸ್ ಅಷ್ಟೇ ಮಸಾಜ್ ಮಾಡಿ ಸಾಕು. ಇದು ಅಪ್ಲೈ ಮಾಡೋದ್ರಿಂದ ನಿಮ್ಮ ಸ್ಕಿನ್ನಲ್ಲಿರೋ ಕಲೆಗಳಾಗಲಿ, ಪಿಗ್ಮೆಂಟೇಷನ್ ಆಗಲಿ, ಎಲ್ಲ ಆಲ್ಮೋಸ್ಟ್ ಎಲ್ಲ ಸ್ಕಿನ್ ಪ್ರಾಬ್ಲಮ್ಗಳು ಕೂಡ ಆಲೂ ಜ್ಯೂಸ್ ತುಂಬಾ ಒಳ್ಳೆಯದು. ನೀವು ಎಷ್ಟೊಂದು ಫೇಸ್ ಪ್ಯಾಕ್ ಮಾಡೋಕ್ಕೆ ಟೈಮ್ ಇಲ್ಲ ಅಂದರೆ ಆಲೂ ಜ್ಯೂಸನ್ನ ತೆಗೆದುಬಿಟ್ಟು ಅದರಲ್ಲಿ ಕೆಳಗಡೆ ದ್ರವ ಕೂತಿರುತ್ತಲ್ಲ, ಅದನ್ನು ನೀವು ಮುಖಕ್ಕೆ ಅಪ್ಲೈ ಮಾಡಿಕೊಂಡು ಮುಖನ ವಾಶ್ ಮಾಡೋದ್ರಿಂದ ನಿಮ್ಮ ಮುಖದಲ್ಲಿರೋ ಕಲೆಗಳ ಸ್ಕಿನ್ ಪ್ರಾಬ್ಲಮ್ಗಳು ಕಡಿಮೆ ಆಗ್ತಾ ಬರುತ್ತೆ. ಇವಾಗ ನಾನು ಫುಲ್ಲು ಮುಖಕ್ಕೆ ಅಪ್ಲೈ ಮಾಡಿಬಿಟ್ಟು ಹದಿನೈದು ನಿಮಿಷ ಬಿಟ್ಟು, ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಟ್ಟರೆ ಸಾಕು. ಜಾಸ್ತಿ ಹೊತ್ತು ಬಿಟ್ಟರೆ ಸ್ಕಿನ್ ತುಂಬ ಟೈಟ್ ಅನಿಸುತ್ತೆ, ಜಾಸ್ತಿ ಹೊತ್ತೇನು ಬಿಡಬೇಡಿ. ಇಷ್ಟಾದಮೇಲೆ ನಾನು ಮುಖನ ವಾಶ್ ಮಾಡಿಕೊಂಡು ನಾನು ನಿಮಗೆ ತೋರಿಸ್ತೀನಿ. ಹಾಗೆ ಯಾರೆಲ್ಲ ನನ್ನ ವೀಡಿಯೋಸ್ ಸಬ್ಸ್ಕ್ರೈಬ್ ಮಾಡದೆ ನೋಡಿಸ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, thank you so much. ನಾನು ತೋರಿಸ್ತಾ ಇರೋ ವೀಡಿಯೋಸಿಂದ ಯಾವುದು ಸೈಡ್ ಎಫೆಕ್ಟ್ಸ್ ಕೂಡ ಆಗಲ್ಲ. ಹಾಗೂ ನಿಮಗೆ ಏನಾದರೂ ಡೌಟ್ ಇದ್ದರೆ ಪ್ಯಾಕ್ ಟೆಸ್ಟ್ ಮಾಡಿ ಕೂಡ ನೀವು ಫೇಸ್ ಪ್ಯಾಕನ್ನ ಅಪ್ಲೈ ಮಾಡ್ಕೋಬೋದು. ಪ್ಯಾಕ್ ಟೆಸ್ಟ್ ಏನಪ್ಪ ಅಂದರೆ, ನಿಮ್ಮ ಮುಖದಲ್ಲಿ ಒಂದು ಚಿಕ್ಕ ಜಾಗಕ್ಕೆ ಅಪ್ಲೈ ಮಾಡಿಕೊಂಡು ವಾಶ್ ಮಾಡಿಕೊಂಡು ಏನು ಪ್ರಾಬ್ಲಮ್ ಆಗಿಲ್ಲ ಅಂದರೆ ಕಂಟಿನ್ಯೂ ಮಾಡ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಸಿಂಪಲ್ ರೆಮಿಡಿಯಿಂದ ಮುಖ ಎಷ್ಟು ಗ್ಲೋ ಆಯಿತು, ಹಾಗೆ ಎಷ್ಟು ಬ್ರೈಟ್ ಆಯಿತು ಅಂತ. ತುಂಬಾ ಚೆನ್ನಾಗಿ ಗ್ಲೋ ಕೊಡುವಂಥ ರೆಮಿಡಿ ಇದು. ನಿಮಗೆ ಇಷ್ಟ ಆದರೆ ಲೈಕ್, ಸಬ್ಸ್ಕ್ರೈಬ್ ಆ್ಯಂಡ್ ಶೇರ್ ಮಾಡೋದನ್ನ ಮರಿಬೇಡಿ. Take care, bye.